ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Asha Hongirana ಚಾನಲ್ಗೆ ಸ್ವಾಗತ. ವಾಂಗಿಬಾತ್ ಪುಡಿ ಉಪಯೋಗಿಸ್ಕೊಂಡು, ಅಂದರೆ MTR vangibath ಪೌಡರ್ನ ಯೂಸ್ ಮಾಡಿ ವಾಂಗಿಬಾತ್ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ವಾರಕ್ಕೆ ಆಗುವಷ್ಟು ಮಾಡಿ ಇಟ್ಕೊಳ್ಬಹುದು. ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಬಿಸಿಗಿಟ್ಟಿದ್ದೀನಿ. ಬಿಸಿಗಿಟ್ಟು ಅದಕ್ಕೆ 4 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ ಅಂತ ಹೇಳಿ, ಬೇಕಿದ್ದರೆ ತುಪ್ಪನ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದು ವಾಂಗಿಬಾತು ಗೊಜ್ಜಿಗೆ ಮಾಡ್ಕೊಳ್ತಾ ಇರುವಂಥದ್ದು. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಯಾವುದೇ ಗೊಜ್ಜುಗಳನ್ನು ಮಾಡಿದ್ರೂ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಎಲ್ಲ ಕಾದ ನಂತರ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ನಿಮಗೆ ಬೇಕು ಅಂದರೆ ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಬೋದು. ಇದು ಸ್ವಲ್ಪ ಜಾಸ್ತಿ ಗೋಲ್ಡನ್ ಬ್ರೌನ್ ಬರಬೇಕು. ಇದ್ರ ಜೊತೆಗೆ ನಾನು ಒಂದು 4 ಗೋಡಂಬಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅಂದರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಆ ನಂತರ ಅಂದರೆ ಸ್ಟವ್ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡತ್ತೆ. ನೆಕ್ಸ್ಟು ನಾನು ಇದಕ್ಕೆ ಈರುಳ್ಳಿ ಮೀಡಿಯಮ್ ಸೈಜ್ದು 2 ಈರುಳ್ಳಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದೂ ಫುಲ್ಲು ಕೆಂಪಗಾಗಬೇಕು, ಸ್ವಲ್ಪ ಗೋಲ್ಡನ್ ಬೇಯಬೇಕು, ಅದು ಎಣ್ಣೆಯಲ್ಲೇ ಬೇಯಬೇಕು. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದ್ರೆ ಅದು ಸಿಡಿಯುತ್ತೆ ಅಂತ ಹೇಳಿ ಈರುಳ್ಳಿ ಹಾಕಿದ ಮೇಲೆ ನಾನು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿ ನೋಡಿ, ಎಲ್ಲ ಫುಲ್ಲು ಮಿಕ್ಸ್ ಆಗಿಬಿಟ್ಟು ಮಿಕ್ಸ್ ಮಾಡೋವರೆಗೂ ತಿರುಗಿಸ್ಕೊಳ್ಬೇಕು ನಾವು. ನೋಡಿ, ಇದು ನಾನು MTRದು ವಾಂಗಿಬಾತ್ ಪೌಡರ್ನ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಇದಾದಮೇಲೆ ನೆಕ್ಸ್ಟು ಇದಕ್ಕೆ ಈರುಳ್ಳಿ ಬೇಯ್ತಾ ಇದ್ದಂಗೆ ಮೀಡಿಯಮ್ ಸೈಜ್ದು 2 ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಟೊಮೊಟೊ ಬೇಯಬೇಕಲ್ಲ, ಹಾಗಾಗಿ ಟೊಮೊಟೊ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಟೊಮೊಟೊ ಮತ್ತು ಈರುಳ್ಳಿ ಮಿಕ್ಸ್ ಆಗೋ ಹಾಗೆ ಇದನ್ನು ತಿರುಗಿಸ್ಬಿಟ್ಟು ಟೊಮೊಟೊ ಚೆನ್ನಾಗಿ ಬೆಂದುಬಿಟ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ, ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ನಾವು ಸ್ವಲ್ಪ ಮುಚ್ಚಿಬಿಟ್ಟು, ಮುಚ್ಚಿ ಆದಮೇಲೆ ಬೆಂದ ಮೇಲೆ ನಂತರ ಇದಕ್ಕೆ ನಾವು ಬದನೆಕಾಯಿ ಕಟ್ ಮಾಡಿ ಹಾಕಬೇಕಿದ್ರೆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು. ಉಪ್ಪು ಹಾಕಿರೋದ್ರಿಂದ ಬದನೆಕಾಯಿ ಹಸ್ರಾಗೇ ಇರುತ್ತೆ ನೋಡಿ, ಎಷ್ಟು ಗ್ರೀನಾಗೇ ಇದೆ, ಆ ರೀತಿ ಇರುತ್ತೆ. ಅದಕ್ಕೆ ನಾನು ಉಪ್ಪು ಹಾಕಿಟ್ಟಿದ್ದೆ, ನೀರೆಲ್ಲ ಕಪ್ಪಾಗಿದೆ. ನೋಡಿ, ಇವಾಗ ಇದನ್ನು ತೆಗಿತಾ ಇದ್ದೀನಿ. ಟೊಮೊಟೊ ಎಲ್ಲ ಬೆಂದಿದೆ. ಬೆಂದಿರೋದಕ್ಕೆ ನಾನಿವಾಗ ಬದನೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ತೊಗೊಂಡಿರೋದು 4 ಬದನೆಕಾಯಿ, ಸ್ವಲ್ಪ ಮೀಡಿಯಮ್ ಸೈಜ್, ದೊಡ್ಡದೇ ಇತ್ತು, 4 ತೊಗೊಂಡಿದ್ದೀನಿ. ನನಗೆ ಬದನೆಕಾಯಿ ಒಂದೊಂದು ತುತ್ತು ತಿಂತಾಯಿದ್ರೂ ಒಂದೊಂದು ತುತ್ತಿಗೂ ಬದನೆಕಾಯಿ ಸಿಗಬೇಕು, ಹಾಗಾಗಿ ನಾನು ಬದನೆಕಾಯಿನ ಸ್ವಲ್ಪ ಜಾಸ್ತಿ ಬಳಸಿದ್ದೀನಿ. ಅದು ಅನ್ನದ ಜೊತೆ ಬದನೆಕಾಯಿ ತಿಂತಾಯಿದ್ದರೆ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ ನಾನು ಬದನೆಕಾಯಿನ ಜಾಸ್ತಿ ಯೂಸ್ ಮಾಡಿದ್ದೀನಿ. ಇದು ಟೊಮೊಟೊ, ಈರುಳ್ಳಿ ಎಲ್ಲ ಸೇರಿ ಮಿಕ್ಸ್ ಮಾಡಿಬಿಡಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಇದು ಸ್ವಲ್ಪ ಮುಚ್ಚಿಬಿಟ್ರೆ ಬೇಗ ಬೇಯ್ಕೊಳ್ಳುತ್ತೆ ಅಂತ ಹೇಳಿ ಮುಚ್ತಾ ಇದ್ದೀನಿ. ಇದು ಕ್ಲೋಸ್ ಮಾಡ್ತೀನಿ, ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಇದು ಇದು ಬೇಯ್ತಾ ಇದ್ರೂ ಹಸಿರಾಗೇ ಇರುತ್ತೆ ಬೆಂದ ಮೇಲೂ ನೋಡಿ. ಅಷ್ಟು ನಾವು ನೀರಿಗೆ ಉಪ್ಪು ಹಾಕಿ ಬದನೆಕಾಯಿನ ಹಾಕೋದ್ರಿಂದ ಬದನೆಕಾಯಿ ಎಲ್ಲ ಗ್ರೀನಾಗೇ ಇರುತ್ತೆ ಅಂತ ಹೇಳಿ ನಾನು ನೆಕ್ಸ್ಟು vangi bath MTR vangibath ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಕಲರ್ಗೋಸ್ಕರ ಮತ್ತು ಅರಿಶಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಹುರಿದು ಎಲ್ಲ ಪುಡಿ ಮಾಡಿರ್ತಾರಲ್ಲ, ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪ ಮಿಕ್ಸ್ ಕೊಟ್ಟರೆ ಸಾಕು. ಇದಕ್ಕೆ ನೋಡಿ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಬದನೆಕಾಯೆಲ್ಲ ಹಸ್ರಾಗೇ ಇದೆ, ಗ್ರೀನ್ ಇದೆ. ಇದಕ್ಕೆ ನಾನು ಹುಣಸೆ ಹುಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹುಣಸೆ ಹುಳಿ ಒಂದು ಸಣ್ಣ ಮೀಡಿಯಮ್ ಸೈಜು ಟೊಮೊಟೊ ಹಾಕಿರೋದ್ರಿಂದ ಹುಳಿನ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ನಾನು ಶೋಧಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಹುಳಿ ಬೇಯಬೇಕು ಅಷ್ಟೇ. ಹುಳಿ ಬೆಂದ ನಂತರ ಇದು ಗೊಜ್ಜು ರೆಡಿ ಆಗುತ್ತೆ. ಇದನ್ನು ಒಂದು ವಾರ ಇಟ್ಕೊಳ್ಬೋದು, ಒಂದು ವಾರಕ್ಕಿಂತ ಜಾಸ್ತಿ ಇಟ್ಕೊಳ್ಬೋದು. ಆದರೆ ಒಂದು ವಾರ ಸಾಕು ಅಂತ ನಾನು ಹೇಳ್ತೀನಿ, ಒಂದು ತಿಂಗಳು ಬೇಡ ಅಂತ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕಲ್ಲ, ಹಾಗಾಗಿ ಇದನ್ನು ಫುಲ್ಲು ಬೇಕು ಅಂದರೆ ಉಪ್ಪು ನಾವು ಸ್ವಲ್ಪ ಹಾಕಿರ್ತೀವಿ, ಬೇಕು ಅಂದರೆ ಮತ್ತೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ತಿರುಗಿಸಿ ಬೇಯಿಸ್ಕೊಂಡ್ರೆ ಹುಳಿ ಎಲ್ಲ ಬೇಯ್ಕೊಳ್ಳುತ್ತೆ. ಇವಾಗ ಇದು ಆಯಿತು. ಒಂದು ಲಿಡ್ ಮುಚ್ಚಿಬಿಟ್ರೆ ಒಂದು ನಿಮಿಷ ಬೆಂದರೆ ಸಾಕು, ಫುಲ್ಲು ಎಲ್ಲ ಹೊಂದ್ಕೊಳ್ಳುತ್ತೆ ಅಂತ. ಉಪ್ಪು ಹಾಕಿರ್ತೀವಲ್ಲ, ಮತ್ತೆ ಉಪ್ಪು ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಮುಚ್ಚಿ ತೆಗಿತಾ ಇದ್ದೀನಿ. ನೋಡಿ ಇಷ್ಟು ಆಯಿತು. ಇಷ್ಟು ಆದಮೇಲೆ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡ ನಂತರ ಅನ್ನನ ಆರಕ್ಕಿಟ್ಟಿದ್ದೆ ನಾನು. ಅನ್ನ ಆರಕ್ಕಿಟ್ಟಿದ್ದೆ, ಸ್ವಲ್ಪ ಗೊಜ್ಜನ್ನ ನಾನು ಎತ್ತಿಟ್ಕೊಂಡಿದ್ದೀನಿ. ಮಿಕ್ಕಿರೋದಕ್ಕೆ ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗುತ್ತೆ. ಅಂದರೆ ಒಂದೊಂದು ತುತ್ತಿಗೂ ಬದನೆಕಾಯಿ ತಿನ್ನಬೇಕು. ಬದನೆಕಾಯಿ ತಿನ್ನದೇ ಇದ್ದರೆ vangi bath ಟೇಸ್ಟ್ ಗೊತ್ತಾಗಲ್ಲ. ಬದನೆಕಾಯಿ ಅನ್ನದ ಜೊತೆ ತಿಂದಾಗಲೇ ಅದರ ಟೇಸ್ಟ್ ಏನು ಅಂತ ವಾಂಗಿಬಾತು ಗೊತ್ತಾಗೋದು. ನೋಡಿ ಎಷ್ಟು ಚೆನ್ನಾಗಿ ಆಯಿತು ಅಂದರೆ ತುಂಬಾ ಚೆನ್ನಾಗಿತ್ತು. ಬದನೆಕಾಯಿ ಅಂತೂ ನನಗಂತೂ ತುಂಬ ಫೇವರೇಟ್.
ಒಂದೊಂದು ತುತ್ತು ಸಿಗಬೇಕಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ರೆಡಿ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು ವಾಂಗಿಬಾತು. ನೀವು ಮಾಡಿ ಹೇಗಿತ್ತು ಅಂತ ಹೇಳಿ. ಇದನ್ನು ಒಂದು ವಾರ ಇಟ್ಕೋಬೋದು. ಅಂದರೆ ನಾವೆಲ್ಲರೂ ಹೋಗ್ತಾಯಿದ್ದೀವಿ ಹೊರಗಡೆ ಅಂತಂದಾಗ ಹಿಂದಿನ ದಿನವೇ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ರೈಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಕಾದ್ರೆ ತೊಗೊಂಡು ಹೋಗ್ಬೋದು ಹೊರಗಡೆ ಹೋಗ್ತೀನಿ ಅಂದರೆ, ಇಲ್ಲ ಮನೇಲೇ ತಿನ್ಕೊಂಡು ಹೋಗ್ಬೋದು. ಆ ರೀತಿ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಅಂದರೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನೊಂದು ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಅರ್ಶಿನದ ಪೌಡ್ರು ಹಾಕ್ಕೊಂಡಿರೋದ್ರಿಂದ ಕಲ್ಲರ್ ಈ ಥರ ಇದೆ. ನೀವು ಬೇಕಂದರೆ ಸ್ಕಿಪ್ ಮಾಡ್ಬೋದು, ಏನೋ ಚಿಲ್ಲಿ ಪೌಡರ್ ಖಾರ ಆಗುತ್ತೆ ಅಂತಂದರೆ, ಖಾರ ಇನ್ನೊಂದು ಸ್ವಲ್ಪ ಬೇಕು ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ನ 1/4 ಸ್ಪೂನ್ ಅಷ್ಟೇ ಸಾಕು, ಹೆಚ್ಚಿಗೆ ಬೇಡ. Thank you.